ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನ ಉತ್ತಮ ರೀತಿಯಲ್ಲಿ ಇಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನಾವು ದೇವರ ಚಿತ್ತದ ಬಗ್ಗೆ ಕಲೀಲಿಕ್ಕಿದ್ದೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಇಂದು ನಾವು ದೇವರ ಚಿತ್ತದ ಬಗ್ಗೆ ಕಲೀಲಿಕ್ಕಿದ್ದೇವೆ. ಪ್ರಿಯ ದೇವ ಮಕ್ಕಳೇ, ದೇವರ ಚಿತ್ತಕ್ಕೆ ನಾವು ವಿಧೇಯ ಆಗಬೇಕು. ಜಾಗ್ರತೆ ಕೇಳಿಸ್ಕೊಳ್ರಿ, ನಮ್ಮ ಆಶೀರ್ವಾದದ, ನಮ್ಮ ಅಭಿವೃದ್ಧಿಯ, ನಮ್ಮ ಸಮಸ್ತ ಆತ್ಮೀಯ ಜೀವಿತ ಯಾವುದರಲ್ಲಿ ಅಡಕವಾಗಿದೆಯಪ್ಪ ಅಂದರೆ ದೇವರ ಚಿತ್ತಕ್ಕೆ ವಿಧೇಯ ಆಗೋದು. ಹಾಗಾದರೆ ದೇವರ ಚಿತ್ತ ನಮ್ಗೆ ಹೇಗೆ ಗೊತ್ತಾಗ್ತದೆ ನೋಡ್ರಿ. ಹಳೆ ಒಡಂಬಡಿಕೆಯಲ್ಲಿ ದೇವರೇನು ಮಾಡಿದ್ರಪ್ಪ ಅಂತ ಹೇಳಿದ್ರೆ, ಆತನು ಜನರಿಗೆ ದರ್ಶನಗಳನ್ನ ಕೊಡುವುದ್ರ ಮುಖಾಂತರ, ಕನಸುಗಳ ಮುಖಾಂತರವಾಗಿ, ಆತನು ನೇರವಾಗಿ ಅವರೊಟ್ಟಿಗೆ ಮಾತಾಡೋದ್ರ ಮುಖಾಂತರವಾಗಿ, ಪವಿತ್ರ ಆತ್ಮನ ಕಳಿಸುವುದ್ರ ಮುಖಾಂತರವಾಗಿ, ಪ್ರವಾದಿಗಳನ್ನ ಕಳಿಸುವುದ್ರ ಮುಖಾಂತರವಾಗಿ ಮತ್ತು ತನ್ನ ವಾಕ್ಯದ ಮುಖಾಂತರವಾಗಿ ದೇವರೇನು ಮಾಡ್ತಾ ಇದ್ರು, ತನ್ನ ಚಿತ್ತವನ್ನ ಜನರಿಗೆ ತಿಳಿಸ್ತಾ ಇದ್ರು. ನಿರ್ದಿಷ್ಟವಾದಂಥ ದೇವರ ಆ ಒಂದು ಚಿತ್ತವನ್ನ ಜನರಿಗೆ ತಿಳಿಸ್ತಾ ಇದ್ರು. ಹೊಸ ಒಡಂಬಡಿಕೆಯ ಕಾಲದಲ್ಲಿಯೂ ಸಹ ದೇವರು ವಾಕ್ಯ ಬರುವುದಕ್ಕಿಂತ ಮೊದಲು ಅನೇಕ ವಿಧದಲ್ಲಿ ಇದೇನು ಮಾಡಿದ್ರು ಅಂದ್ರೆ ತನ್ನ ಚಿತ್ತವನ್ನ ಜನರಿಗೆ ಪ್ರಕಟಿಸಿದ್ರು. ಜಾಗ್ರತೆ ಕೇಳಿಸ್ಕೊಳ್ರಿ, ಇಂದು ನಮಗೆ ದೇವರ ಚಿತ್ತ ಹೇಗೆ ಗೊತ್ತಾಗ್ತದಪ್ಪ ಅಂತ ಹೇಳಿದ್ರೆ ದೇವರ ವಾಕ್ಯದ ಮುಖಾಂತರವಾಗಿ, ದೇವರ ಸೇವಕರು ಬೋಧನೆ ಮಾಡುವುದ್ರ ಮುಖಾಂತರವಾಗಿ, ಆತ್ಮಿಕವಾಗಿರುವಂಥ ವಿಶ್ವಾಸಿಗಳು ನಮಗೆ ಆಲೋಚನೆ ಹೇಳುವುದ್ರ ಮುಖಾಂತರವಾಗಿ, ಮತ್ತು ನಾವು ಬೈಬಲ್ ವಾಕ್ಯ ಓದುವಾಗ ಮತ್ತು ನಾವು ವಾಕ್ಯವನ್ನು ಓದದೇ ಇದ್ದಾಗಲೂ ಸಹ ದೇವರು ಕೆಲವು ಸಾರಿ ನಮ್ಮನ್ನು ಪ್ರೇರೇಪಿಸುವವನಾಗಿ ದೇವರ ಚಿತ್ತ ಮಾಡಲಿಕ್ಕೆ ನಮ್ಮನ್ನು ನಡೆಸ್ತಾನೆ. ಅದನ್ನ ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ನೀವು ದೇವರ ಪರಿಪೂರ್ಣವಾದ ಚಿತ್ತವನ್ನ ತಿಳ್ಕೊಳ್ಬೇಕಾದ್ರೆ ದೇವರನ್ನ, ದೇವರ ವಾಕ್ಯವನ್ನ ಮಾತ್ರ ಆದ್ಕೊಳ್ರಿ. ಆಗ ನೀವು ಪರಿಪೂರ್ಣವಾದಂಥ ದೇವರ ಚಿತ್ತವನ್ನ ಕಾಣ್ಲಿಕ್ಕೂ ತಿಳ್ಕೊಳ್ಳಿಕ್ಕೂ ಸಾಧ್ಯ ಆಗ್ತದೆ. ಹೀಗಿರ್ಬೇಕಾದ್ರೆ ದೇವರ ಚಿತ್ತ ನಮಗೆ ಪ್ರಕಟವಾಗುವಾಗ ದೇವರ ಚಿತ್ತಕ್ಕೆ ನಾವು ವಿಧೇಯ ಆಗ್ಬೇಕು. ಪ್ರಿಯ ದೇವ ಮಕ್ಕಳು, ನಾವು ದೇವರ ಚಿತ್ತಕ್ಕೆ ವಿಧೇಯ ಆಗಿರುವಂತ ಬಹಳಷ್ಟು ಭಕ್ತರನ್ನ ನಾವು ನೋಡ್ತೇವೆ. ನೋಹನ್ ಜೀವನದಲ್ಲಿ ನೋಡ್ರಿ, ಅವನು ಕೇಳದೇ ಇರುವಂತ, ಕಾಣದೇ ಇರುವಂತ, ನೋಡದೇ ಇರುವಂತ, ಮಾತಾಡದೇ ಇರುವಂತ, ಯೋಚಿಸದೇ ಇರುವಂತ ವಿಷಯವನ್ನ ದೇವರು ಜಲಪ್ರಳಯವನ್ನ ತರ್ತೀನಿ ಅಂತೇಳಿ ದೇವರು ಅವನೊಟ್ಟಿಗೆ ಮಾತಾಡಿದಾಗ ದೇವರ ಮಾತನ್ನ ಅವನು ನಂಬಿ ಅವನು ನಾವೆಯನ್ನ ಕಟ್ಟೋದಕ್ಕೋಸ್ಕರ ವಿಧೇಯನಾದ. ಹಾಗೆ ದೇವರು ಅಬ್ರಹಾಮನ್ನ ಕರೆದಾಗ, ಅಬ್ರಹಾಮನ್ನ ದೇವರು ಕರೆದ ತಕ್ಷಣವೇ ಅಬ್ರಹಾಮನು ಹಾಗೆ ಹೊರಟು ಹೋದ್ನು ಅಂತೇಳಿ ಆದಿಕಾಂಡ ಪುಸ್ತಕ ಹನ್ನೆರಡನೇ ಅಧ್ಯಾಯದಲ್ಲಿ ಮಾತಾಡ್ತದೆ. ನಾವು ಹೀಗೆ ಮಾತಾಡ್ತಾ ಹೋದ್ರೆ ಹಳೆ ಒಡಂಬಡಿಕೆಯಲ್ಲಿ ಬಹಳಷ್ಟು ಭಕ್ತರು ದೇವರ ಚಿತ್ತಕ್ಕೆ ವಿಧೇಯ ಆಗುವುದನ್ನು ನಾವು ನೋಡ್ತೇವೆ. ಹಾಗೆ ನಾವು ಗಿದ್ಯೋನನ ಬಗ್ಗೆ ನೋಡ್ಬೇಕಾದ್ರೆ, ಗಿದ್ಯೋನನು ಇಸ್ರಾಯೇಲರನ್ನ ನಡೆಸುವಾಗ ಸಮುದ್ರದ ಉಸುಬಿನ ಹಾಗೆ, ಸಮುದ್ರದ ಮರಳಿನ ಹಾಗೆ ಮಿದ್ಯಾನ್ನ ಸೈನ್ಯವು ಅವರನ್ನ ಸೋಲಿಸ್ಲಿಕ್ಕೋಸ್ಕರ ಬಂದಾಗ ದೇವರು ಹೇಳಿದ್ರು, ಮುನ್ನೂರು ಜನದಿಂದ ನೀನು ಅವ್ರನ್ನ ಸೋಲಿಸ್ಬೇಕೆಂಬುದಾಗಿ. ಹಾಗೆ ನಾವು ಎಲಿಯನ ಬಗ್ಗೆ ನೋಡ್ಬೇಕಾದ್ರೆ ಕೆರೆ ತಳ್ಳದ ಬಗ್ಗೆ ದೇವರು ಮಾತಾಡಿ ಅವ್ರಿಗೆ ಹೇಳ್ತಾರೆ, ಕಾಗೆಗಳು ನಿನಗೆ ಆಹಾರವನ್ನು ತಂದು ಕೊಡ್ತಾವಂತೇಳಿ. ಈ ಎಲ್ಲ ವಿಷಯಗಳನ್ನ ದೇವರು ಮಾತಾಡುವಾಗ ಅವ್ರೇನ್ ಮಾಡಿದ್ರು ಅಂದ್ರೆ ವಿಧೇಯ ಆದ್ರು. ಪ್ರಿಯ ದೇವ ಮಕ್ಕಳೇ, ನಾನು ಹೇಳಿದಂಥ ವಿಷಯಗಳು ಕೇಳಿಸಿಕೊಂಡಾಗ ವಿಧೇಯ ಆದ್ರು ಅಂತ ಹೇಳಿದ್ರೆ ಅದು ಅಷ್ಟು ಈಸಿ ಆಗಿರ್ಲಿಲ್ಲ, ಬಹಳ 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 ಕಠಿಣವಾಗಿತ್ತು. ಆದ್ರೂ ಸಹ ಅವರು ದೇವರ ಮಾತಿಗೆ ವಿಧೇಯ ಆದ್ರು ಅಂತೇಳಿ ನಾವು ನೋಡ್ತೇವೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ, ಬಹಳ ಜಾಗ್ರತೆ ಕೇಳಿಸ್ಕೋ. ದೇವರ ಚಿತ್ತ ನಿನ್ನ ಜೀವನದೊಳಗೆ ಇದು ಅಂತ ಗೊತ್ತಾದಾಗ ಹಿಂದೆ ಮುಂದೆ ಆಲೋಚಿಸದೆ ವಿಧೇಯ ಆಗ್ಬಿಡು. ಪಾಸ್ಟರ್ ಅವರೇ, ನನ್ಗೆ ದೇವರ ಚಿತ್ತಕ್ಕೆ ವಿಧೇಯ ಆದ್ರೆ ನನ್ಗೇನು ಸಿಗ್ತಾ ಅಂತ ನೀವು ಕೇಳ್ಬೋದು. ಕೇಳಿಸ್ಕೊಳ್ರಿ, ನೀವು ಲೋಕದಲ್ಲಿ the best ಮಾರ್ಗದಲ್ಲಿ ನಡಿಬೇಕಾದ್ರೆ ನೀವು ಈ ಲೋಕದಲ್ಲಿ ಅತ್ಯುತ್ತಮವಾದಂಥ ಮಾರ್ಗದಲ್ಲಿ ಜೀವಿಸಬೇಕು, ಉನ್ನತವಾದ ಮಾರ್ಗದಲ್ಲಿ ಜೀವಿಸಬೇಕು, ಶ್ರೇಷ್ಠವಾದ ಮಾರ್ಗದಲ್ಲಿ ಜೀವಿಸ್ಬೇಕಾ? ಹಾಗಾದ್ರೆ ದೇವರ ಚಿತ್ತದ ಮಾರ್ಗದಲ್ಲಿ ನಡೀರಿ. ಯಾಕಂದ್ರೆ ದೇವರ ಚಿತ್ತದ ಮಾರ್ಗದಲ್ಲಿ ಮಾತ್ರವೇ ಉನ್ನತವಾದ ಮಾರ್ಗ ಇದೆ, ಶ್ರೇಷ್ಠವಾದ ಮಾರ್ಗ ಇದೆ, ಅತ್ಯುನ್ನತವಾದ ಮಾರ್ಗ ಇದೆ, ಆಶೀರ್ವಾದ ಮಾರ್ಗ ಇದೆ, ಅಭಿವೃದ್ಧಿಯ ಮಾರ್ಗವಿದೆ. ಎಲ್ಲವೂ ಸಹ ದೇವರ ಚಿತ್ತದಲ್ಲಿ ಅಡಕವಾಗಿದೆ. ಪ್ರಿಯ ದೇವ ಮಕ್ಕಳೇ, ನಿಮ್ಮ ಜೀವನದೊಳಗೆ ದೇವರ ಚಿತ್ತಕ್ಕೆ ವಿಧೇಯ ಆದ್ರೆ ಏನಾಗ್ತದೆ ಎಂಬುದಾಗಿ ಕೆಲವು ವಿಷಯಗಳು ನಿಮ್ಮ ಮಧ್ಯದಲ್ಲಿ ಮಾತಾಡ್ತೀನಿ, ಜಾಗ್ರತೆ ಕೇಳಿಸ್ಕೊಡ್ರಿ. ನಿಮಗೆ ದೇವರು ವಿಧೇಯ ಆಗ್ಲಿಕ್ಕೆ ಹೇಳ್ದ ಅಂದ್ರೆ, ತನ್ನ ಚಿತ್ತಕ್ಕೆ ಒಪ್ಪಿಕೊಳ್ಳಿಕ್ಕೆ ಹೇಳ್ದ ಅಂದ್ರೆ, ತನ್ನ ಚಿತ್ತಕ್ಕೆ ವಿಧೇಯ ಆಗ್ಲಿಕ್ಕೆ ಹೇಳ್ದ ಅಂದ್ರೆ ಅದನ್ನ ಹಾಗೆ ಒಪ್ಪಿಕೊಂಡ್ಬಿಡ್ರಿ. ಯಾಕಂದ್ರೆ ನೀವು ದೇವರ ಚಿತ್ತಕ್ಕೆ ವಿಧೇಯ ಆದ್ರೆ ನಿಮ್ಮ ಮುಂದಿರುವಂಥ ಅಸಾಧ್ಯವಾದಂಥ ಕಾರ್ಯಗಳು, ಅಸಾಧ್ಯವಾದಂಥ ಸಂಗತಿಗಳು, ಅಸಾಧ್ಯವಾದಂಥ ವ್ಯಕ್ತಿಗಳು ನಿಮಗೆ ವಿಧೇಯ ಆಗ್ಲಿಕ್ಕಿದ್ದಾರೆ. ಪ್ರಿಯ ದೇವ ಮಗುವೆ, ನಾನು ಮತ್ತೆ ರಿಪೀಟ್ ಮಾಡ್ತೇನೆ, ನೀವು ದೇವರ ಚಿತ್ತಕ್ಕೆ ವಿಧೇಯ ಆದ್ರೆ, ನಿಮ್ಮನ್ನ ನೀವು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ರೆ, ನಿಮ್ಮನ್ನ ನೀವು ದೇವರ ಚಿತ್ತಕ್ಕೆ ಅಧೀನ ಮಾಡಿದ್ರೆ, ನಿಮ್ಮ ಮುಂದಿರುವಂಥ ಕಠಿಣ, ಅತಿ ಕಠಿಣವಾದಂಥ ಸಂಗತಿಗಳು, ಅಸಾಧ್ಯವಾದಂಥ ಸಂಗತಿಗಳು, ಅಸಾಧ್ಯವಾದಂಥ ಕಾರ್ಯಗಳು, ಅಸಾಧ್ಯವಾದಂಥ ಸಂಗತಿ, ಮಹಾ ವಿಷಯಗಳು ನಿಮಗೆ ವಿಧೇಯ ಆಗ್ತವೆ. ಯಾಕಂತ ಹೇಳಿದ್ರೆ ನೀನು ಮಹೋನ್ನತನಿಗೆ ವಿಧೇಯನಾದ್ರೆ ಈ ಲೋಕದ ಅಸಾಧ್ಯವಾದಂಥ ಸಂಗತಿಗಳು ನಿನಗೆ ವಿಧೇಯವಾಗ್ತವೆ. ಪಾಸ್ಟರ್, ಇದಕ್ಕೆ ಬೈಬಲ್ ಆಧಾರ ಎಲ್ಲಿದೆ ಅಂತ ನೀವು ಕೇಳ್ಬೋದು. ಗಿದ್ಯೋನನು ದೇವರ ಚಿತ್ತಕ್ಕೆ ವಿಧೇಯವಾದಾಗ ಮಿದ್ಯಾನರ ಮಹಾಸೈನ್ಯ ಅವನಿಗೆ ವಿಧೇಯ ಆಗೋದನ್ನು ನಾವು ನೋಡ್ತೇವೆ. ಪ್ರಿಯ ದೇವ ಮಗುವೇ, ಮುಂದೆ ಇರುವಂತ ವ್ಯಕ್ತಿ ಎಷ್ಟೇ ಕಠಿಣವಾಗಿರಲಿ, ಮುಂದಿರುವಂತ ಸಂಗತಿಗಳು ಎಷ್ಟೇ ಕಠಿಣವಾಗಿರಲಿ, ಮುಂದಿರುವಂತ ಹೋರಾಟ ಎಷ್ಟೇ ಭಯಂಕರವಾಗಿರಲಿ, ದೇವರ ಚಿತ್ತಕ್ಕೆ ವಿಧೇಯನಾಗು. ಯಾಕಂತ ಹೇಳಿದ್ರೆ ಆ ಎಲ್ಲಾ ಸಂಗತಿಗಳು ನಿನ್ನ ಮುಂದೆ ಅಡ್ಡ ಬೀಳ್ಲಿಕ್ಕಿದ್ದಾವೆ. ಆ ಎಲ್ಲಾ ಸಂಗತಿಗಳು ನಿನ್ನ ಮುಂದೆ ಅಡ್ಡ ಬೀಳ್ಲಿಕ್ಕಿದ್ದಾವೆ. ನೀನು ದೇವರ ಚಿತ್ತಕ್ಕೆ ವಿಧೇಯವಾಗು, ಅಸಾಧ್ಯವಾದ ಸಂಗತಿಗಳು ನಿನಗೆ ಅಡ್ಡ ಬೀಳುವಂತವುಗಳಾಗಿವೆ. ನೀನು ದೇವರ ಚಿತ್ತಕ್ಕೆ ವಿಧೇಯನಾಗು, ಅಸಾಧ್ಯವಾದ ಸಂಗತಿಗಳು ನಿನಗೆ ಅಡ್ಡ ಬೀಳ್ಲಿಕ್ಕಿದ್ದಾವೆ. ಪ್ರಿಯ ದೇವ ಮಗುವೇ, ಬರೀ ಅಷ್ಟು ಮಾತ್ರವಲ್ಲ, ನೀನು ದೇವರ ಚಿತ್ತಕ್ಕೆ ವಿಧೇಯವಾದ್ರೆ ದೇವರ ಕಾರ್ಯಗಳನ್ನು ನೇರವಾಗಿ ನೋಡಬಹುದು. ಯಾವುದೇ ಮನುಷ್ಯ ಸಹಾಯವಿಲ್ಲದೆ, ಯಾವುದೇ ಮನುಷ್ಯ ಕಾರ್ಯವಿಲ್ಲದೆ, ಯಾವುದೇ ಸಂಗತಿಗಳಿಲ್ಲದೆ ದೇವರ ಕಾರ್ಯಗಳನ್ನು ನೇರವಾಗಿ ನೋಡಬಹುದು. ನೀನು ಅಂದ್ಕೊಳ್ತೀಯ, ಪಾಸ್ಟರ್ ಅವರೇ, ನಾನು ದೇವರ ಚಿತ್ತಕ್ಕೆ ವಿಧೇಯ ಆದ್ರೆ ದೇವರು ಎಲ್ಲವನ್ನೂ ಮಾಡ್ತಾನ ಅಂತೇಳಿ. ಕೇಳಿಸ್ಕೋ, ನೀನು ದೇವರ ಕಾರ್ಯಗಳನ್ನು ನೇರವಾಗಿ ನೋಡ್ಬೇಕಾದ್ರೆ, ದೇವರ ಇರುವಿಕೆಯನ್ನು ನೇರವಾಗಿ ಅನುಭವಿಸ್ಬೇಕಾದ್ರೆ ದೇವರ ಚಿತ್ತಕ್ಕೆ ವಿಧೇಯ ಆಗು. ದೇವರ ಚಿತ್ತಕ್ಕೆ ವಿಧೇಯ ಆದಾಗ ಹೇಗೆ ನಿನ್ನ ಮುಂದಿರುವಂತಹ ಅಸಾಧ್ಯವಾದ ವಿಷಯಗಳು ನಿನಗೆ ವಿಧೇಯ ಆಗ್ತವೋ, ಹಾಗೆ ನೀನು ದೇವರ ಚಿತ್ತಕ್ಕೆ ವಿಧೇಯ ಆದಾಗ ದೇವರು ತಾನೇ ನಿನಗಾಗಿ ಕೆಲಸ ಮಾಡುವವನಾಗಿರ್ತಾನೆ. ದೇವರು ತಾನೇ ನಿನ್ನ ಮುಂದೆ ನಿಂತುಕೊಳ್ಳುವವನಾಗಿರ್ತಾನೆ. ದೇವರು ತಾನೇ ನಿನ್ನ ಮುನ್ನಡೆಸುವವನಾಗಿರ್ತಾನೆ. ದೇವರು ತಾನೇ ನಿನ್ನ ಮಾತಾಡುವವನಾಗಿರ್ತಾನೆ. ದೇವರು ತಾನೇ ನಿನ್ನನ್ನು ಅಭಿವೃದ್ಧಿ ಪಡಿಸುವವನಾಗಿರ್ತಾನೆ. ದೇವರು ತಾನೇ ನಿನ್ನನ್ನು ಮಹಾ ರೀತಿಯಲ್ಲಿ ಎಬ್ಬಿಸುವವನಾಗಿರ್ತಾನೆ. ಪ್ರಿಯ ದೇವ ಮಗುವೆ, ಇಂದ ಆಲೋಚನೆ ಮಾಡ್ಕೋ, ನೀನು ದೇವರ ಚಿತ್ತಕ್ಕೆ ವಿಧೇಯ ಆಗ್ತೀಯಾ, ವಿಧೇಯ ಆಗಲ್ಲ ಅಂತೇಳಿ. ಯಾಕಂದ್ರೆ ದೇವರ ಚಿತ್ತಕ್ಕೆ ನೀನು ವಿಧೇಯವಾದ್ರೆ ಅಸಾಧ್ಯವಾದ ಕಾರ್ಯಗಳು ನಿನಗೆ ವಿಧೇಯ ಆಗ್ಬಿಡ್ತವೆ. ನೀನು ದೇವರ ಚಿತ್ತಕ್ಕೆ ವಿಧೇಯ ಆದ್ರೆ ದೇವರ ಕಾರ್ಯಗಳನ್ನು ನೇರವಾಗಿ ನೋಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಇಂದು ಅಲ್ಲಿ ಇಲ್ಲಿ ದೇವರನ್ನ ದೇವರ ಕಾರ್ಯಗಳನ್ನ ಹುಡ್ಕೊಂಡು ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ನೀನು ಕುಂತಲ್ಲಿಯೇ ದೇವರ ಚಿತ್ತವನ್ನ ಹುಡುಕು. ನಿನ್ನ ಜೀವಿತದಲ್ಲಿ ದೇವರ ಚಿತ್ತ, ನಿನ್ನ ಕುಟುಂಬದಲ್ಲಿ ದೇವರ ಚಿತ್ತ, ನಿನ್ನ ಕುಟುಂಬ ಪರಿವಾರದವರಲ್ಲಿ ದೇವರ ಚಿತ್ತ, ನಿನ್ನ ಕೆಲಸದಲ್ಲಿ ದೇವರ ಚಿತ್ತ, ನಿನ್ನ ವ್ಯಾಪಾರದಲ್ಲಿ ದೇವರ ಚಿತ್ತ, ನೀನು ಹೋಗುವಾಗ ದೇವರ ಚಿತ್ತ, ಬರುವಾಗ ದೇವರ ಚಿತ್ತ, ಎಲ್ಲಾದ್ರಲ್ಲೂ ನೀನು ದೇವರ ಚಿತ್ತವನ್ನು ನೋಡೋದಾದ್ರೆ ನೀನು ಯಾವುದು ಕಠಿಣ, ಯಾವುದು ಭಯಂಕರ, ಯಾವುದು ಅಸಾಧ್ಯ ಅಂತೀಯೋ ಅದು ನಿನ್ನ ಮುಂದೆ ಮೊಣಕಾಲೂರ್ತದೆ. ಮತ್ತೆ ಅಷ್ಟು ಮಾತ್ರವಲ್ಲ, ದೇವರು ಕೆಲಸ ಮಾಡೋದನ್ನು ನೀನು ನೇರವಾಗಿ ನೋಡ್ತೀಯಾ. ಇವತ್ತು ದೇವರ ಕಾರ್ಯಗಳನ್ನು ನಾವು ನೇರವಾಗಿ ನೋಡ್ಲಿಕ್ಕೆ ಯಾಕಾಗ್ತಾ ಇಲ್ಲ ಅಂದ್ರೆ ರೀಸನ್ ಇಷ್ಟೇ, ನಾವು ದೇವರ ಚಿತ್ತಕ್ಕೆ ವಿಧೇಯ ಆಗ್ತಾ ಇಲ್ಲ. ಹಾಗಾದ್ರೆ ಇಂದು ದೇವರ ಚಿತ್ತಕ್ಕೆ ನೀನು ಒಪ್ಪಿಸಿಕೊಡ್ತೀಯಾ? ನೀನಿಂದು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡೋದಾದ್ರೆ ನಾನು ನಿನಗಾಗಿ ಇಂದು ಪ್ರಾರ್ಥಿಸ್ಲಿಕ್ಕಿದ್ದೇನೆ. ನಾವೆಲ್ಲರ ಕಣ್ಣುಗಳು ಮುಚ್ಚಿ ಪ್ರಾರ್ಥನೆ ಮಾಡೋಣ್ರಿ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆಯಾದ ದೇವರೇ, ನಿನ್ನ ಚಿತ್ತ ಮಹೋನ್ನತವಾದ್ದು, ನಿನ್ನ ಚಿತ್ತದಲ್ಲೇ ಎಲ್ಲ ಆಶೀರ್ವಾದಗಳು, ನಿನ್ನ ಚಿತ್ತದಲ್ಲಿಯೇ ಎಲ್ಲ ಅಭಿವೃದ್ಧಿಗಳು, ನಿನ್ನ ಚಿತ್ತದಲ್ಲಿಯೇ ಎಲ್ಲ ರೀತಿಯ ಐಶ್ವರ್ಯಗಳು, ನಿನ್ನ ಚಿತ್ತದಲ್ಲಿಯೇ ಎಲ್ಲ ಆರೋಗ್ಯಗಳು, ನಿನ್ನ ಚಿತ್ತದಲ್ಲಿಯೇ ಎಲ್ಲ ಸಮೃದ್ಧಿಗಳು ಅಡಕವಾಗಿದೆ ದೇವರೇ. ನಿನ್ನ ಚಿತ್ತದಲ್ಲಿ ನಿನ್ನ ಮಕ್ಕಳಿರ್ಲಿಕ್ಕೆ ಸಹಾಯ ಮಾಡು. ನಿನ್ನ ಚಿತ್ತಕ್ಕೆ ವಿಧೇಯವಾಗಿ ನಿನಗಾಗಿ ಜೀವಿಸಲಿಕ್ಕೆ ಸಹಾಯ ಮಾಡು. ನಿನ್ನ ಶ್ರೇಷ್ಠ ಕೃಪೆಯಿಂದ ನಿನ್ನ ಮಕ್ಕಳನ್ನ ಆಶೀರ್ವದಿಸಿ ಅಭಿವೃದ್ಧಿಪಡಿಸು. ಹಾಗೆ ಮಾಡಿದ್ದಕ್ಕಾಗಿ ವಂದಿಸುತ್ತ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್.